ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಪ್ರಥಮ PUC ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಿಮಗೆ ಬರ್ಬೋದಾಗಿರ್ತಕ್ಕಂತಹ ಪ್ರಬಂಧಗಳ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈಗಾಗಲೇ ಯಾವುದೋ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳಿದಿರಿ ಯಾವ ಪ್ರಬಂಧಗಳನ್ನು ನೋಡ್ಕೋಬೇಕಾಗುತ್ತೆ ಅನ್ನೋದ್ರ ಬಗ್ಗೆ. ಮೊದಲನೇದಾಗಿ ನಾನು ಮಾಡೆಲ್ ಕ್ವಶನ್ ಪೇಪರಲ್ಲಿ ಮತ್ತು mid term final exam question ಪೇಪರಲ್ಲಿ ಯಾವ ರೀತಿ ನಿಮಗೆ ಪ್ರಬಂಧಗಳು ಇದ್ದಾವೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. 2022 ಅಂದರೆ 2022 ಮಾಡೆಲ್ ಕ್ವಶನ್ ಪೇಪರಲ್ಲಿ ಮೂಢನಂಬಿಕೆಗಳು ನನ್ನ ನೆಚ್ಚಿನ ಸಾಹಿತಿ ಅಂತಕ್ಕಂತಹ ಪ್ರಬಂಧ ಇತ್ತು. ಹಾಗೆ 2019 ಮಿಡ್ ಟರ್ಮ್ ಏನು ಅರ್ಧವಾರ್ಷಿಕ ಎಕ್ಸಾಮ್ ಇದೆ, ಅದರಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಪುಸ್ತಕಗಳ ಮಹತ್ವ ಈ ಎರಡು ಪ್ರಬಂಧಗಳಿದ್ವು. ಹಾಗೆ 2022 ಮಿಡ್ ಟರ್ಮ್ ಕ್ವಶನ್ ಪೇಪರಲ್ಲಿ ಏನಿತ್ತು ಅಂದರೆ ಮೂಢನಂಬಿಕೆಗಳು ನಿಮ್ಮ ಬಾಲ್ಯದ ನೆನಪುಗಳು ಎರಡು ಪ್ರಬಂಧ ಇತ್ತು ಮಿಡ್ ಟರ್ಮ್ ಎಕ್ಸಾಮ್ನಲ್ಲಿ. ಹಾಗೆ 2023 ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಪುಸ್ತಕಗಳ ಮಹತ್ವ ಮತ್ತು ಹವ್ಯಾಸಗಳು ಅಂತಕ್ಕಂತಹ ಎರಡು ಪ್ರಬಂಧ ಇತ್ತು. ಹಾಗೆ 2023ರ ಪ್ರಿಪರೇಟರಿ ಕ್ವಶನ್ ಪೇಪರ್ ಪುಸ್ತಕಗಳ ಮಹತ್ವ, ಪದವಿ ಪೂರ್ವ ಹಂತದ ಶೈಕ್ಷಣಿಕ ಸಮಸ್ಯೆಗಳು. ವಿದ್ಯಾರ್ಥಿಗಳೇ ನೋಡಿ, 2023ರ ಮಾಡೆಲ್ ಕ್ವಶನ್ ಪೇಪರಲ್ಲೂ ಕೂಡ ಪುಸ್ತಕಗಳ ಮಹತ್ವ ಇದೆ. 2023ರ ಪ್ರಿಪರೇಟರಿ ಕ್ವಶನ್ ಪೇಪರಲ್ಲೂ ಪುಸ್ತಕಗಳ ಮಹತ್ವ ಇದೆ. ಈ ಪುಸ್ತಕಗಳ ಮಹತ್ವ ಅಂತಕ್ಕಂತಹ ಪ್ರಬಂಧ ಆಗಾಗ ರಿಪೀಟ್ ಆಗಿದೆ. ಹಾಗೆ 2023 ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರ್ ಏನಿತ್ತು, ಇದರಲ್ಲಿ ಕೃಷಿ ಪದ್ಧತಿ ಮತ್ತು ಯೋಗಾಭ್ಯಾಸ ಅನ್ನೋದ್ರ ಬಗ್ಗೆ ಪ್ರಬಂಧ ಇತ್ತು. ಹಾಗೆ 2023ರ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ ಏನಿತ್ತು, ಅದರಲ್ಲೂ ಸಹ ಪುಸ್ತಕಗಳ ಮಹತ್ವ ಮತ್ತು ಯೋಗದ ಮಹತ್ವ ಪ್ರಬಂಧಗಳಿದ್ವು. ನಾನು ಕೇವಲ 2022 ಮತ್ತು 23ರ ಕೆಲವು ಪ್ರಬಂಧಗಳನ್ನು ತಿಳಿಸ್ಕೊಟ್ಟಿದ್ದೀನಿ. 2024ರಲ್ಲಿ ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಫಸ್ಟ್ ಕ್ವಾರ್ಟರ್ಲಿ, ಸೆಕೆಂಡ್ ಕ್ವಾರ್ಟರ್ಲಿ ಮತ್ತು ಪ್ರಿಪರೇಟರಿ ಎಕ್ಸಾಮ್ನಲ್ಲಿ ಯಾವ ಪ್ರಬಂಧಗಳು ಬೀಳ್ತವೆ, ಹಾಗೆ ನಿಮಗೆ ಬರ್ತಕ್ಕಂತಹ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಯಾವ ಪ್ರಬಂಧಗಳಿದೆ ಅವುಗಳನ್ನು ನೀವು ರೆಫರ್ ಮಾಡಿ. ಹಾಗೆ ಸಾಮಾನ್ಯವಾಗಿ ಅತಿ ಹೆಚ್ಚಿನ ರೀತಿಯಲ್ಲಿ ಪುಸ್ತಕಗಳ ಮಹತ್ವ ಅಂತಕ್ಕಂತಹ ಪ್ರಬಂಧ ರಿಪೀಟ್ ಆಗಿರೋದನ್ನು ನೀವು ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳೇ, ನಿಮಗೆ ಬರ್ತಕ್ಕಂತಹ ಪ್ರಬಂಧಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಿದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಬರ್ತಕ್ಕಂತಹ ಗಾದೆ ಮಾತುಗಳು ಮತ್ತು ಪತ್ರಲೇಖನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನಿಮ್ಮ ತರಗತಿಗೆ ಅನುಗುಣವಾಗುವಂತೆ ಗದ್ಯ ಪದ್ಯಗಳ ವಿವರಣೆ, ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಸಬ್ಜೆಕ್ಟ್ನ ಕ್ವಶನ್ ಪೇಪರ್ ಸಹ ನನ್ನ ಚಾನಲ್ನಲ್ಲಿ ಲಭ್ಯ ಇದೆ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.